ಮಸೀದಿಗಳ ಕಸಿದು ಅನ್ಯಾಯ. SDPI ಹೋರಾಟ, SDPI ಹೋರಾಟ, ಜ್ಞಾನವ್ಯಾಪಿಗಾಗಿ ಹೋರಾಟ.
ಹದಿನೈದರಂದು ಏನು ಸ್ವತಂತ್ರ ಭಾರತ ಆಯಿತು, ಆ ಸ್ಥಿತಿಯಲ್ಲಿ ಏನು ಯಥಾಸ್ಥಿತಿಯಲ್ಲಿ ಇರಬೇಕಾಗಿದ್ದಂತಹ ನಮ್ಮ ಪೂಜಾ ಸ್ಥಳಗಳು, ಮಸೀದಿಗಳು, ಚರ್ಚ್ಗಳು, ದೇವಾಲಯಗಳು ಇವು ಎಲ್ಲವೂ ಕೂಡ ಯಥಾಸ್ಥಿತಿಯಲ್ಲಿ ಕಾಪಾಡುವಂತಹ ಒಂದು ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇತ್ತು. ಅದನ್ನ ಜಾರಿಗೊಳಿಸಬೇಕಾಗಿ ಮತ್ತೆ ಆಗ್ರಹಿಸುತ್ತಿದ್ದೇವೆ ಈ ಮೂಲಕ, ಪ್ರತಿಭಟನೆಯ ಮೂಲಕ. ಏನು ವಾರಣಾಸಿಯ ಏನು ಅಲ್ಲಿಯ ನ್ಯಾಯ ನ್ಯಾಯಾಧೀಶರು ನಿವೃತ್ತಗೊಳಿಸುವ ಒಂದು ದಿನದ ಮುಂಚೆ ಏನು ಅವರು ಈ ತೀರ್ಪನ್ನು ಕೊಟ್ಟಿದ್ದಾರೆ. ಆ ಅಲ್ಲಿ ಏನು ಜ್ಞಾನವ್ಯಾಪಿ ಮಸೀದಿಯ ಕೆಳ ಅಂತಸ್ತದಲ್ಲಿ ಪೂಜೆ ಮಾಡುವ ಮೂಲಕವಾಗಿ ಏನು ಅಲ್ಲಿ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದನ್ನು ಖಂಡಿಸುತ್ತಿದ್ದೇವೆ. ಹಾಗಾಗಿ ನಾವು ಈ ಪ್ರತಿಭಟನೆಯು ಹುಣಸೂರಿನ ಈ ನಮ್ಮ ಕಲ್ಪತರು ವೃತ್ತದಲ್ಲಿ ನಾವು ಆಯೋಜಿಸಿದ್ದೇವೆ. ಹಾಗಾಗಿ ನಮ್ಮ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಇಲ್ಲಿ ಭಾತೃತ್ವದಿಂದ ನಾವು ಸಹೋದರತೆಯಿಂದ ಸಾಮರಸ್ಯ ಸಾರುವಂತಹ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಬೇಕಾಗಿದೆ. ಹಾಗಾಗಿ ಈ ಈ ಪ್ರತಿಭಟನೆಯ ಮುಖಾಂತರ ತಮ್ಮ ಚಾನಲಿನ ಮುಖಾಂತರ ನಾವು ಜನರ ಜನರಲ್ಲಿ ಹಾಗೂ ಇಲ್ಲಿ ನಾವು ಏನು ವಿನಂತಿ ಮಾಡಿಕೊಳ್ಳುತ್ತೇವೆ ಅಂತಾರೆ, ಕೋಮು ಕೋಮು ಭಾವನೆಗಳಿಗೆ ಧಕ್ಕೆ ತರುವಂತಹ ಏನು ಕೋಮು ಫ್ಯಾಸಿಸ್ಟ್ ಶಕ್ತಿಗಳಿದೆ, ಬಿಜೆಪಿ ಇದೆ, ಇದು ಇದರ ಏನು ಅವರು ಇದನ್ನು ಉಪಯೋಗಿಸಿಕೊಂಡು ಏನು ಇಲ್ಲಿ ಒಂದು ಕೋಮು ರಸ್ತೆಯನ್ನು ಹಾಳು ಮಾಡುವಂತಹ ವ್ಯವಸ್ಥೆ ಮಾಡುತ್ತಿದ್ದಾರೆ. ಅದರ ವಿರುದ್ಧವಾಗಿ ನಾವು ಈ ಹೋರಾಟವನ್ನು ಮಾಡ್ತೇವೆ. ತಾವುಗಳು ಅದಕ್ಕೆ ಗಮನ ಕೊಡಬಾರ್ದು ಅಂತೇಳಿ ನಮ್ಮ ಬೇಡಿಕೆ.
ನಿಮ್ಮ ಬೇಡಿಕೆ ಏನಿದೆ? ನಿಮ್ಮ ಬೇಡಿಕೆ ಏನಿದೆ ಹಾಗಾದ್ರೆ?
ಅಲ್ಲಿ ಏನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಏನು ಕಾಯ್ದೆ ಇದೆ, ಆ ಕಾಯ್ದೆಯನ್ನು ಜಾರಿಗೊಳಿಸಬೇಕು. ಏನು ಆ ಕಾ ಏನು ತೀರ್ಪು ಕೊಟ್ಟಿದ್ದಾರೆ ಆ ನ್ಯಾಯಾಧೀಶರು, ಅದನ್ನ ಅದು ಕಾನೂನು ಬಾಹಿರ ಅಂತ ನಾವು ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಹೋರಾಟ Social Democratic Party of India ಹಾಗೂ ಇತರ ನಾಯಕರುಗಳು ಸೇರಿ ಈ ಜ್ಞಾನವ್ಯಾಪಿ ಮಸೀದಿಯ ಒಳನುಸುಳುವಿಕೆ ಇದು ಅಕ್ರಮವಾಗಿದೆ ಎಂದು ನಾವು ಈ ಸಂದರ್ಭದಲ್ಲಿ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಏನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಏನು ಕಾಯ್ದೆಯಾಗಿದೆ, ಏನು ಯಥಾಸ್ಥಿತಿಯಲ್ಲಿ ಇರಬೇಕಾಗಿತ್ತು ಸಾವಿರದ.
ಜಿಂದಾಬಾದ್ ಜಿಂದಾಬಾದ್. ಅಸಂವಿಧಾನಿಕ ತೀರ್ಪುಗಳು, ಅಸಂವಿಧಾನಿಕ ತೀರ್ಪುಗಳು, ಬಲಿಯಾಗುತ್ತಿವೆ ಮಸೀದಿಗಳು, ಬಲಿಯಾಗುತ್ತಿವೆ ಮಸೀದಿಗಳು. ಅಲ್ಪಸಂಖ್ಯಾತರಿಗೆ ಅನ್ಯಾಯ.
ನೀಡಿ ಅಲ್ಲಿ ಇವಾಗ ಪೂಜೆ ಪ್ರಾರಂಭಿಸಿದ್ದಾರೆ. ನೋಡಿ, ಮೊದಲು ನಾವೆಲ್ಲ ಅಣ್ಣ ತಮ್ಮಂದಿರಂತೆ ಬದುಕ್ತಾ ಇದ್ದ ಈ ದೇಶ ಇವತ್ತು.